ಹಾಯ್, ಹಲೋ, ನಮಸ್ಕಾರ, welcome to cinifort. ರೆಕಾರ್ಡ್ಗಳನ್ನ ಧೂಳೆಬ್ಸೋಕೆ action prince Dhruva Sarja ಅವರು ಮತ್ತು ಎ ಪಿ ಅರ್ಜುನ್ ಕಾಂಬಿನೇಷನ್ ಅಲ್ಲಿ ಮೂಡಿ ಬರ್ತಾ ಇರೋ ಬಹು ನಿರೀಕ್ಷೆಯ ಪ್ಯಾನ್ ಇಂಡಿಯಾ ಸಿನಿಮಾ martin ಕೊನೆಗೂ ರಿಲೀಸ್ ಡೇಟ್ ಅನೌನ್ಸ್ ಮಾಡಿದ್ದಾರೆ. ಆಕ್ಷನ್ ಪ್ರಿನ್ಸ್ Dhruva Sarja ಅವರ ವಿ I Ps Dasara ಹಬ್ಬಕ್ಕೆ ಸೆಲೆಬ್ರೇಷನ್ ಮಾಡೋದು ಗ್ಯಾರಂಟಿ ಅಂತ ಆಯಿತು. ಪ್ಯಾನ್ ಇಂಡಿಯಾ ಸಿನಿಮಾ martin ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅನೌನ್ಸ್ ಆಗಿ ವರ್ಷಗಳೇ ಕಳೆದಿದೆ. ಸುಮಾರು ಇನ್ನೂರ ನಲವತ್ತು ದಿನಗಳ ಕಾಲ ಚಿತ್ರೀಕರಣ ಮಾಡಿದ್ದಾರೆ. ಸುಮಾರು ಐವತ್ತು ದಿನ ಬರೀ ಕ್ಲೈಮ್ಯಾಕ್ಸ್ ಶೂಟಿಂಗ್ ನ ಮಾಡಿದ್ದಾರೆ ಎ ಪಿ ಅರ್ಜುನ್ ಅವರು. ಟೆಕ್ನಿಕಲಿ ಸ್ಟ್ರಾಂಗ್ ಆಗಿರಬೇಕು ಅಂತ ಶ್ರಮ ವಹಿಸಿ ಮಾಡಿರೋ ಸಿನಿಮಾ. ಅಂಡ್ ಇನ್ನ ಸಿನಿಮಾದಲ್ಲಿ ಸಿಕ್ಕಾಪಟ್ಟೆ ವಿ ಎಫ್ ಎಕ್ಸ್ ಇರೋದ್ರಿಂದ ಕೂಡ ಸಿನಿಮಾ ಮುಗಿಯೋದಕ್ಕೆ ಡಿಲೇ ಆಗಿದೆಯಂತೆ. ಇನ್ನು ಫೈನಲಿ martin ಸಿನಿಮಾದ ರಿಲೀಸ್ ಡೇಟ್ ಅನ್ನ ಲಾಕ್ ಮಾಡಿದರೆ ಅಕ್ಟೋಬರ್ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೆರಡರಂದು ದಸರಾ ಹಬ್ಬದ ಸಂದರ್ಭದಲ್ಲಿ ಸಿನಿಮಾ ರಿಲೀಸ್ ಆಗುತ್ತೆ. ಇನ್ನ ಹಬ್ಬಗಳು ಮತ್ತು ವಿಶೇಷ ಸಂದರ್ಭಗಳಲ್ಲಿ ನಮ್ಮ ದೊಡ್ಡ ಸ್ಟಾರ್ಗಳ ಸಿನಿಮಾ ರಿಲೀಸ್ ಆಗ್ತಾ ಇರೋದು ಖುಷಿಯ ವಿಚಾರ. ಇನ್ನ martin ಸಿನಿಮಾ ದಸರಾ ಹಬ್ಬದ ಸಂದರ್ಭದಲ್ಲಿ ರಿಲೀಸ್ ಮಾಡ್ತಾ ಇರೋದು ಧ್ರುವ ಅವರ ಅಭಿಮಾನಿಗಳಲ್ಲಿ ಖುಷಿ ತಂದಿದೆ ಅಂತ ಹೇಳ್ತೀನಿ. ಇನ್ನು martin ಸಿನಿಮಾದಲ್ಲಿ ಆಕ್ಷನ್ ಪ್ರಿನ್ಸ್ ಧ್ರುವ ಅವರೊಟ್ಟಿಗೆ ವೈಭವಿ ಶಾಂಡಿಲ್ಯ, ಅನ್ವೇಷಿ ಜೈ, ಸುಕೃತ ವಾಗ್ಲೆ, ಅಚ್ಯುತ್ ಕುಮಾರ್, ಚಿಕ್ಕಣ್ಣ, ಸಾಧು ಕೋಕಿಲ, ಮಾಳವಿಕಾ ಅವಿನಾಶ್, ನವಾಬ್ ಶಾ ಹೀಗೆ ಸಿನಿಮಾದಲ್ಲಿ ದೊಡ್ಡ ದೊಡ್ಡ ಸ್ಟಾರ್ಗಳ ಬಳಗಾನೇ ಇದೆ. ಎ ಪಿ ಅರ್ಜುನ್ ಅವರು ಅದ್ದೂರಿ ಆದ್ಮೇಲೆ Dhruva Sarja ಅವರೊಟ್ಟಿಗೆ ಮಾಡ್ತಾ ಇರೋ ಸಿನಿಮಾ ಇದು. ಅಂಡ್ ಇವರ ಲಾಸ್ಟ್ ಸಿನಿಮಾ ಕಿಸ್ ಮತ್ತು ಈ ಸಿನಿಮಾ ರಿಲೀಸ್ ಆಗಿ ಆಲ್ರೆಡಿ ಐದು ವರ್ಷಗಳೇ ಕಳೆದೋಗಿದೆ. ಅಂಡ್ ಇವಾಗ ಐದು ವರ್ಷಗಳ ಬಳಿಕ ಎ ಪಿ ಅರ್ಜುನ್ ನಿರ್ದೇಶನದ martin ರಿಲೀಸ್ ಆಗ್ತಿದೆ. ಅಂಡ್ ಈ ಸಿನಿಮಾದ ಕತೆ ಸ್ಟೋರಿ ಬರೆದಿರೋದು ಅರ್ಜುನ್ ಸರ್ಜಾ ಅವರು. ಉದಯ್ ಮೆಹ್ತಾ ಅವರು ಅದ್ದೂರಿಯಾಗಿ martin ಸಿನಿಮಾನ ನಿರ್ಮಾಣ ಮಾಡಿದ್ದಾರೆ. ತೆಲುಗಿನ ಮಣಿ ಶರ್ಮಾ ಅವರು ಸಿನಿಮಾದ ಹಾಡುಗಳಿಗೆ ಸಂಗೀತ ನಿರ್ದೇಶನ ಮಾಡಿದ್ರೆ, ನಮ್ಮ ಕನ್ನಡದ pan India music director Ravi Basrur ಅವರು ಬಿ ಜಿ ಎಂ ಕೊಟ್ಟಿದ್ದಾರೆ. ರವಿ ಬಸ್ರೂರು ಅವರು ಈ ಹಿಂದೆ ಹೇಳಿಕೊಂಡಂತೆ ಸಿನಿಮಾದ ಮ್ಯೂಸಿಕ್ ತುಂಬಾ ಫ್ರೆಶ್ ಆಗಿರುತ್ತೆ. ಅವರ ಈ ಹಿಂದಿನ ಯಾವ ಸಿನಿಮಾದ ಶೇಡ್ಸ್ ಇಲ್ಲಿ ಇರಲ್ವಂತೆ. ಅಂಡ್ ಸಿನಿಮಾದಲ್ಲಿ ಎಂಟರಿಂದ ಒಂಬತ್ತು ಆಕ್ಷನ್ ಸೀಕ್ವೆನ್ಸ್ಗಳಿದಾವಂತೆ. Dhruva Sarja ಅವರ ವಿ ಐ ಪಿಗಳಿಗೆ ಹಬ್ಬನೇ ಅಂತ ಹೇಳ್ತೀನಿ. ಇನ್ನು ಸಿನಿಮಾಗೆ ಸತ್ಯ ಹೆಗಡೆ ಅವರು ಕ್ಯಾಮ್ರಾ ವರ್ಕ್ ಮಾಡಿದ್ದಾರೆ. ಟೀಸರ್ನಲ್ಲೇ ಅದ್ದೂರಿ ಮೇಕಿಂಗ್ ಅಂಡ್ ಫ್ರೇಮಿಂಗ್ಗಳಿದಾವೆ. ಅದರ ಕ್ರೆಡಿಟ್ ಪೂರ್ತಿಯಾಗಿ ಇವರಿಗೆ ಸಲ್ಲಬೇಕು. ಕೆ ಎಂ ಪ್ರಕಾಶ್ ಅವರ ಎಡಿಟಿಂಗ್ martin ಸಿನಿಮಾಗಿದೆ. ಅಂಡ್ ಸರಿಗಮಪ್ಪ ಆಡಿಯೋ ಕಂಪನಿ martin ಸಿನಿಮಾದ ಆಡಿಯೋ ರೈಟ್ಸ್ ಅನ್ನ ಬರೋಬ್ಬರಿ ಹತ್ತು ಕೋಟಿಯ ದೊಡ್ಡ ಮೊತ್ತಕ್ಕೆ ಖರೀದಿ ಮಾಡಿದ್ದಾರೆ. ಎ ಪಿ ಅರ್ಜುನ್ ಅವರ ಸಿನಿಮಾಗಳಲ್ಲಿ ಹಾಡುಗಳು ಚೆನ್ನಾಗಿರ್ತವೆ, ಸೊ ಇಲ್ಲೂ ಕೂಡ ಹಾಡುಗಳು ಚೆನ್ನಾಗಿರ್ತವೆ ಅಂತ ಹೇಳ್ತೀನಿ. martin ಒಂದು ಪ್ಯಾನ್ ಇಂಡಿಯಾ ಸಿನಿಮಾ ಮತ್ತು ದೊಡ್ಡ ಬಜೆಟ್ ನಲ್ಲಿ ತಯಾರಾದ ಸಿನಿಮಾ. ಆದ್ರಿಂದ ಸಿನಿಮಾ ಪ್ರಮೋಷನ್ ತುಂಬಾ ಕೇರ್ಫುಲ್ ಆಗಿ ಮಾಡಬೇಕು. ಸಿನಿಮಾ ರಿಲೀಸ್ಗೆ ಇನ್ನೂ ಸಮಯ ಇರೋದ್ರಿಂದ ಚೆನ್ನಾಗಿ ಪ್ರಮೋಷನ್ ಮಾಡಲಿ ಅಂತ ಕೇಳ್ತೀನಿ. ಅಕ್ಟೋಬರ್ ಹನ್ನೊಂದಕ್ಕೆ ರಿಲೀಸ್ ಅಂದ್ರೂ ಇನ್ನು ನಾಲ್ಕು ತಿಂಗಳಿರುತ್ತೆ. ಸೊ ಸಿನಿಮಾದ ಹಾಡುಗಳು, ಟ್ರೈಲರ್, ವಿಡಿಯೋ ತುಣುಕುಗಳು ಎಲ್ಲವನ್ನು ಒಂದೊಂದಾಗಿ ರಿಲೀಸ್ ಮಾಡಿ ಒಂದು ಬಜ್ ಕ್ರಿಯೇಟ್ ಮಾಡಬೇಕು. ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಮಾರ್ಕೆಟಿಂಗ್ ಮಾಡಬೇಕಿದೆ. ಈ ಹಿಂದೆ ರಿಲೀಸ್ ಆದ martin ಟೀಸರ್ ಬರೀ ಕರ್ನಾಟಕ ಅಲ್ಲ, ನಾರ್ತ್ ಇಂಡಿಯಾದಲ್ಲೂ ತುಂಬಾ ದೊಡ್ಡ ಮಟ್ಟದಲ್ಲಿ ರೀಚ್ ಆಗಿ ಸೌಂಡ್ ಮಾಡಿತ್ತು. ಅದಾದ್ಮೇಲೆ ಜಾಸ್ತಿನೇ ಗ್ಯಾಪ್ ಆಗೋಗಿದೆ, ಚೆನ್ನಾಗಿ ಪ್ರಮೋಷನ್ ಮಾಡಬೇಕಿದೆ. ಫೈನಲಿ ಅಕ್ಟೋಬರ್ ಹನ್ನೊಂದಕ್ಕೆ martin ಸಿನಿಮಾ ರಿಲೀಸ್ ಆಗ್ತಿದೆ. ದಸರಾ ಹಬ್ಬಕ್ಕೆ dhruva sarja ಅಭಿಮಾನಿಗಳಿಗೆ ಫುಲ್ ಸೆಲೆಬ್ರೇಷನ್ ಅಂತ ಹೇಳ್ತೀನಿ. ಯಾಕಂದ್ರೆ ಅಕ್ಟೋಬರ್ ಆರಕ್ಕೆ dhruva sarja ಅವರ ಬರ್ತ್ಡೇ ಕೂಡ. ಸೊ ಅವರ ಅಭಿಮಾನಿಗಳಿಗೆ ಡಬಲ್ ಧಮಾಕ ಅಂತ ಹೇಳ್ತೀನಿ. ಅಂಡ್ ಇದಿಷ್ಟು martin ಸಿನಿಮಾಗೆ ಸಂಬಂಧಪಟ್ಟ ವಿಷಯ, ಹೊಸ ಅಪ್ಡೇಟ್ಗಳು. ಇನ್ನಷ್ಟು ಹೊಸ ಹೊಸ ಅಪ್ಡೇಟ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಹಾಕಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.